ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀಗಂಧದ ಮಧ್ಯೆ ಅಡಕೆ ಸಸಿಗಳನ್ನು ನಾಟಿ ಮಾಡಿರುವ ವಿಡಿಯೋ ಹಾಕಿದ್ದೆ. ಈಗ ನಾನು ತೆಂಗಿನ ಮರಗಳ ಮಧ್ಯೆ ಶ್ರೀಗಂಧದ ಮರ ಇರುವ ತೋಟವನ್ನು ತೋರಿಸ್ತೀನಿ. ಈ ಶ್ರೀಗಂಧದ ಮರ ಐದು ವರ್ಷ ಆಗಿದೆ. ಈ ಬದದ ಮಧ್ಯೆ ಮಧ್ಯೆ ಬದ ಬರುತ್ತಲ್ಲ, ಅದಕ್ಕೆ ನಾವು ಮಹಾಗನಿ ಹಾಕಿದ್ದೇವೆ. ಮಹಾಗನಿ ಗಿಡಗಳನ್ನು ಹಾಕಿದ್ದೇವೆ. ಮತ್ತು ತ್ಯಾಗದ ಮರಗಳು ಅದರ ಮಧ್ಯೆ ಮತ್ತು ಮಹಾಗನಿನೂ ನಾವು ಹಾಕಿದ್ದೇವೆ. ತೆಂಗಿನ ತೋಟದ ಮಧ್ಯೆ ಶ್ರೀಗಂಧದ ಮರಗಳು. ಇದು ಶ್ರೀಗಂಧ ಸ್ವಾವಲಂಬಿ ಅಲ್ಲ, ಪರಾವಲಂಬಿ ಗಿಡಗಳು. ಹಾಗಾಗಿ ಇದು ತೆಂಗಿನ ಮರಗಳ ಮಧ್ಯೆ ನಾವು ನಾಟಿ ಮಾಡಿದ್ದೀವಿ. ಇದು ಐದು ವರ್ಷದ್ದು ಮರ. ಎಲ್ಲ ರೀತಿಯಿಂದ ಮಿಶ್ರ ಬೆಳೆ ಮಾಡ್ತಾಯಿದ್ದೀವಿ. ಮಿಶ್ರ ಬೆಳೆ ಅನ್ನೋ ಥರ. ಇದು ನೋಡಿ ಶ್ರೀಗಂಧದ ಮರ, ಮತ್ತು ತೆಂಗಿನ ತೆಂಗಿನ ಮರ. ಮತ್ತು ನಾವು ತೆಂಗಿನ ತೋಟದ ತೆಂಗಿನ ಮರದ ತೋಟದಲ್ಲಿ ರಕ್ತಚಂದನ ಹಾಕಿದ್ದೇವೆ. ಅದನ್ನು ನೆಕ್ಸ್ಟ್ ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ.